ವಹತಿ ಭುವನಶ್ರೇಣೀಂ ಶೇಷಃ, ವಹತಿ ಭುವನಶ್ರೇಣೀಂ ಶೇಷಃ ಫಣಾಫಲಕಸ್ಥಿತಾ ಕಮಠಪತಿನಾ ಮಧ್ಯೆ ಪೃಷ್ಟಂ, ಕಮಠಪತಿನಾ ಮಧ್ಯೆ ಪೃಷ್ಟಂ ಸದಾ ಸವಿಧಾರ್ಯತೆ. ತಮಪಿ ಕುರುತೆ ಕ್ರೋಧಾದೀನಂ ಪಯೋಧಿಜಲಾದರಾದಃ ಮಹತಾಂ ನಿಸ್ಸೀಮಾನ ಚರಿತ್ರವಿಭೂತಯಃ.
ಈ ಸುಭಾಷಿತದಲ್ಲಿ ಸಜ್ಜನರ ಸಮಾಜಮುಖಿ ವ್ಯಕ್ತಿತ್ವ ಅದು ಕುಂದುವುದಿಲ್ಲ ಎನ್ನಲಾಗಿದೆ. ಇದಕ್ಕೆ ಕವಿ ಕೊಡುವ ಉದಾಹರಣೆ ಆದಿಶೇಷ ಮತ್ತು ಆದಿಕೂರ್ಮ. ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಈ 14 ಲೋಕಗಳನ್ನು ತನ್ನ 1000 ಹೆಡೆಯ ಮೇಲೆ ಎತ್ತಿ ಹಿಡಿದವ ಆದಿಶೇಷ. ಆ ಆದಿಶೇಷನಿಗೂ ಆಧಾರವಾಗಿ ನಿಂತಿರುವವ ವಿಷ್ಣು ಕೂರ್ಮ. ಕೂರ್ಮ ಅಂದರೆ ಆಮೆ. ಆಮೆಯ ರೂಪದ ವಿಷ್ಣುವಿನ ಬೆನ್ನ ಮೇಲೆ ಆದಿಶೇಷನು ನಿಂತು ಈ 14 ಲೋಕಗಳನ್ನು ಧರಿಸಿದ್ದಾರೆ ಎನ್ನುವುದು ಪುರಾಣಗಳ ನಿರೂಪಣೆ. ಹೀಗೆ ಮೂರು ಲೋಕವನ್ನು ಧರಿಸುವ ಪರೋಪಕಾರದ ಮನೋಭಾವ ಹಾವಿನ ಜಾತಿಗೆ ಸೇರಿದ ಶೇಷನಿಗೆ, ಆಮೆಯ ಜಾತಿಗೆ ಸೇರಿದ ಕೂರ್ಮನಿಗೆ. ಆದರೆ ಸಮುದ್ರ ತನ್ನ ನೀರಿನ ಆಳದಲ್ಲಿ ಈ ಹಾವನ್ನು, ಈ ಆಮೆಯನ್ನು ತನಗೆ ಬೇಕಾದಂತೆ ತುಳಿದು ಅವಮಾನ ಮಾಡುತ್ತಿದೆ. ಸಮುದ್ರದ ಕ್ರೋಧಕ್ಕೆ ಶೇಷ, ಆಮೆ ಇವೆರಡೂ ಒಳಗಾಗಿ ನೀಚ ಸ್ಥಿತಿಯನ್ನು ತಲುಪಿದರು ಸಮುದ್ರ ನಮಗೆ ಹೀಗಳೆದ, ಅವಮಾನ ಮಾಡಿದ ಎನ್ನುವ ಕಾರಣದಿಂದ ಶೇಷನಾಗಲಿ ಕೂರ್ಮನಾಗಲಿ ತನ್ನ ಲೋಕೋಪಕಾರವನ್ನು ನಿಲ್ಲಿಸಿಲ್ಲ. ಯಾರೇ ಏನೇ ಅವಮಾನ ಮಾಡಲಿ ಅದನ್ನು ಮೆಟ್ಟಿ ನಿಂತು ಲೋಕದ ಉಪಕಾರಕ್ಕಾಗಿ ಚತುರ್ದಶ ಭುವನಗಳನ್ನು ಎತ್ತಿ ಹಿಡಿದ ತ್ಯಾಗ ಶೇಷನದು, ಕೂರ್ಮನದು. ಈ ಮೂಲಕ ಶೇಷ ಮತ್ತು ಕೂರ್ಮ ಇವೆರಡು ನಮಗೆ ಕೊಡುವ ಸಂದೇಶ, ಸಮಾಜದ ಹಿತಕ್ಕಾಗಿ ನಾವು ಕೆಲಸವನ್ನು ಮಾಡುತ್ತಿರುವಾಗ ಕೆಟ್ಟವರು, ನಮಗಾಗದವರು ಯಾವುದೇ ರೀತಿಯಿಂದ ನಮ್ಮನ್ನು ಅವಮಾನ ಮಾಡಿದರೂ ಅದಕ್ಕೆ ಕುಗ್ಗದೆ ತಗ್ಗದೆ ಸಮಾಜ ಸೇವೆಯಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳಬೇಕು. ಇದು ಈ ಸುಭಾಷಿತ ನಮ್ಮ ತ್ಯಾಗಕ್ಕೆ ಕೊಡುವ ಉದಾಹರಣೆ. ಸಮಾಜ ಸೇವೆಯ ಧನ್ಯ ಜೀವನ ಯಾರ ಹೆದರಿಕೆಗೂ ತುಳಿತಕ್ಕೂ ಹಿಂಜರಿಯುವಂಥದ್ದಲ್ಲ ಎನ್ನುವ ಸಂದೇಶ ಈ ಸುಭಾಷಿತದ್ದು.